ನಮ್ಮ ಎಲ್ಲರಿಗೂ ಕೂಡ ಮುಸ್ಲಿಂ ಬಾಂಧವರಿಗೆ, ಅಣ್ಣ ತಮ್ಮಂದಿರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ನಮ್ಮ ಸರ್ಕಾರ, ನಮ್ಮ ರವಿಶಂಕರ್ ಜೊತೆಗೆ ನಾವು ಕೂಡ ಯಾವಾಗಲೂ ನಿಮ್ಮ ಬೆನ್ನೆಲುಬಾಗಿ ಇರ್ತೀವಿ. ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಲಿ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಸಾಹೇಬರು ಕೂಡ ಈ ಸಮುದಾಯ ಭವನಕ್ಕೆ ಒಂದು ಜನರೇಟ್ನ ಮಾಡ್ಕೊಡ್ತೀವಿ ಅಂತ ವಹಿಸ್ಕೊಂಡ್ರು. ಹಾಗೆ ಕೂಡ ನಾನು ಕೂಡ ನನ್ನ ಕೈಲಾದ ಮಟ್ಟಿಗೆ ನಾನು ಸಹಕಾರ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಒಂದು 50,000 ರೂಪಾಯಿ ಒಳಗೆ ಏನಾದರೂ ನಂಗೆ ವಹಿಸ್ಕೊಟ್ರೆ ಆ ಕೆಲಸ ನಾನು ಮಾಡ್ಕೊಳ್ಳೋಕೆ ನಾನು ಬದ್ಧ ಆಗಿದ್ದೀನಿ. 50,000ದೊಳಗೆ ಏನಾದರೂ ವಹಿಸ್ಕೊಟ್ರೆ ನಾನು ಆ ಕೆಲಸ ಮಾಡ್ಕೊಳಕ್ಕೆ ಅಣ್ಣ. ಹಾಗೆ ನಮ್ಮ ಪುರಸಭಾ ವತಿಯಿಂದ ಯಾವುದೇ ಕೆಲಸ ಸರಿ, ಯಾವುದೇ ಕೆಲಸ ಇರ್ಬೋದು ಪುರಸಭಾ ವತಿಯಿಂದ ಜೊತೆಗೆ ಅಣ್ಣ.